ವಸತಿ ಸಚಿವ ಜಮೀರ್ ಅಹ್ಮದ್ ಹೇಳಿಕೆಯಿಂದ ಪ್ರೇರಿತಗೊಂಡ ಕಿಡಿಗೇಡಿಗಳು ರಾಜ್ಯದಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಾರಾಟ ಹಾವಳಿ ಹೆಚ್ಚಾಗಿದ್ದು, ಬೆಳಗಾವಿ ನಗರದಲ್ಲೂ ಪ್ಯಾಲೆಸ್ತೀನ್ ಧ್ವಜ ಬಣ್ಣ ಹೋಲುವ ಪೆಂಡಾಲ್ ಹಾಕಿ ಕಿಡಿಗೇಡಿಗಳು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಬೆಳಗಾವಿಯ ದರ್ಬಾರ್ ಗಲ್ಲಿಯಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹೋಲುವ ಪೆಂಡಾಲ್ ಹಾಕಿದ್ದಾರೆ. ಈವರೆಗೂ ಧ್ವಜ ಹಾರಾಟ ಸೀಮಿತವಾಗಿದ್ದ ಪ್ಯಾಲೆಸ್ತೀನ್ ಬೆಂಬಲ ಸೂಚಿಸಿದ್ರು. ಆದರೆ ಈಗ ಪ್ಯಾಲೆಸ್ತೀನ್ ಧ್ವಜದ ದೊಡ್ಡ ಪೆಂಡಾಲ್ ಹಾಕಿದ್ದಾರೆ. ಬೆಳಗಾವಿ ನಗರ ಪೊಲೀಸರು ಇದನ್ನ ಹಾಕದಂತೆ ಸೂಚನೆ ನೀಡಿದ್ರು. ಪೊಲೀಸರ ಆದೇಶಕ್ಕೆ ಬೆಲೆ ಕೊಡದೆ ಪೆಂಡಾಲ್ ನಿರ್ಮಾಣ ಮಾಡಿದ್ದಾರೆ. ಬೆಳಗಾವಿ ನಗರದ ಸೂಕ್ಷ್ಮ ಪ್ರದೇಶದ ಎರಡ್ನೂರು ಮೀಟರ್ನಷ್ಟು ರಸ್ತೆ ಉದ್ದಕ್ಕೂ ಪ್ಯಾಲೆಸ್ತೀನ್ ಧ್ವಜ ಶಾಮಿಯಾನ ಕಟ್ಟಿದ್ದಾರೆ. ರವಿವಾರ ನಡೆಯಲಿರುವ ಈದ್ ಮಿಲಾದ್ ಮೆರವಣಿಗೆಗೆ ಸಿದ್ಧತೆ ನಡೆದಿದ್ದು, ಶನಿವಾರದಿಂದಲೇ ಬೀದಿಗಳಲ್ಲಿ ಅಲಂಕಾರ ಮಾಡುತ್ತಿದ್ದಾರೆ. ರಾತ್ರೋರಾತ್ರಿ ಪ್ಯಾಲೆಸ್ತೀನ್ ಧ್ವಜವನ್ನೇ ದೊಡ್ಡ ಪ್ರಮಾಣದಲ್ಲಿ ಕಟ್ಟಿರುವ ಕಿಡಿಗೇಡಿಗಳು ಸ್ಥಳದಲ್ಲೇ ಇದ್ದ ಪಾಲಿಕೆ ವಿರೋಧ ಪಕ್ಷದ ನಾಯಕ ಮುಜಾಮಿಲ್ ಡೋನಿ ಕಾರ್ ನಿಂತಿತ್ತು. ಮಾಧ್ಯಮದವರು ಬರ್ತಾ ಇದ್ದಂತೆ ಅಲ್ಲಿಂದ ಕಾಲ್ಕಿತ್ತ ಕಾಂಗ್ರೆಸ್ ಪಾಲಿಕೆ ಸದಸ್ಯ ಮುಜಾಮಿಲ್ ಡೋನಿ. ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Vinod Kolkar, K N N Kannada, Belagavi.